ಸರ್ಕಾರ ಮತ್ತೆ ಮಾಲೀಕರು ಒಂಬತ್ತು ಗಂಟೆಗಳ ಕಾಲ ಕೆಲಸ ಮಾಡಿಸ್ಕೋತೀವಿ ಅಂತ ಹೋಗ್ತಾ ಇರೋದು ಇದು ಖಂಡನೀಯ. ಇದು ಒಂದು ವ- ವಾಪಸ್ ತಗೋಬೇಕು, ಇದನ್ನ ಕೂಡಲೇ ರದ್ದಾಗಬೇಕು. ನಿಜವಾಗ್ಲೂ ಇದು ಗಾರ್ಮೆಂಟ್ ಕಾರ್ಮಿಕರಿಗೆ ಮಾರಕವಾಗೇ ಇದೆ. ಮತ್ತೆ ಆ, ಮುಂದುವರೆದು ಹೇಳೋದಾದ್ರೆ ಕಾ ಮಾಲೀಕರು ಆ, ಯಾವಾಗೂ ಹೇಳ್ತಾರೆ, ನಮ್ಗೆ ಇಂಡಸ್ಟ್ರಿ ತುಂಬಾ ಲಾಸಲ್ಲಿದೆ, ನಮಗೆ ಸಂಬಳ ಕೊಡೋಕ್ಕಾಗೋದಿಲ್ಲ, ಬ್ರ್ಯಾಂಡ್ಗಳು ಆ, ಒಂದು ಬೆಲೆಯನ್ನ ನಿಗದಿ ಮಾಡ್ತಾರೆ, ಬ್ರ್ಯಾಂಡ್ಗಳು ಇದರಲ್ಲಿ ಮುಖ್ಯವಾಗಿ ಪಾಲುದಾರರು ಪಾತ್ರದಾರರು ಅಂತ ಹೇಳ್ತಾರೆ. ಹಾಗಿರೋದಾದ್ರೆ ಬ್ರ್ಯಾಂಡ್ಗಳೇ ಇದನ್ನೆಲ್ಲ ಡಿಸೈಡ್ ಮಾಡೋರಾದ್ರೆ ನಮ್ಗಿಲ್ಲಿ ಕಾರ್ಮಿಕರಾಗಿ ನಾವು ಯಾರನ್ನ ಕೇಳಬೇಕು? ಸರ್ಕಾರದಿಂದ ಹಲವಾರು ರೀತಿಯಾದಂತಹ ಸೌಲಭ್ಯಗಳನ್ನ ಗಾರ್ಮೆಂಟ್ ಇಂಡಸ್ಟ್ರಿಗೆ ಅಂತ ಸರ್ಕಾರ ಕೊಡ್ತಾ ಇದೆ. ಅದು ಭೂಮಿನಲ್ಲಿ ಅವರು ಎಲ್ಲಾದ್ರೂ ಫ್ಯಾಕ್ಟ್ರಿಗಳು ಓಪನ್ ಮಾಡಿದ್ರೆ ಭೂಮಿಯನ್ನ ರಿಜಿಸ್ಟರ್ ಮಾಡೋದ್ರಲ್ಲಿ ಸಬ್ಸಿಡಿ ಸಿಗುತ್ತೆ, ಮೆಷಿನರಿ ಖರೀದಿ ಮಾಡೋದ್ರಲ್ಲಿ ಸಬ್ಸಿಡಿ ಸಿಗುತ್ತೆ, ಪಿ ಎಫ್ ನ ಸರ್ಕಾರ ಕಟ್ತಾ ಇದೆ. ಇವತ್ತು ಹೊಸ ಫ್ಯಾಕ್ಟ್ರಿಗಳಿಗೆ ಐದು ವರ್ಷಗಳ ಕಾಲ ಎಂಪ್ಲಾಯ್ ಮತ್ತೆ ಎಂಪ್ಲಾಯರ್ ಕಾಂಟ್ರಿಬ್ಯೂಷನ್ನ ಇ ಎಸ್ ಐನ ಅವರೇ ಕಟ್ತಾ ಇದ್ದಾರೆ. ಹಲವಾರು ರೀತಿಯಾದಂತಹ ಸಬ್ಸಿಡಿಗಳನ್ನ ತಗೊಂಡ್ರೂ ಸಹ ಕಾರ್ಮಿಕರಿಗೆ ಅವರು ಕೊಡಬೇಕು ಅಂತ ಬಂದಾಗ ಕಾರ್ಮಿಕರನ್ನ ಕೊಡೋದ್ರಲ್ಲಿ ನಮಗೆ ಲಾಭ ಇಲ್ಲ ಅಂತ ಹೇಳೋದನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸುರಕ್ಷತೆ ಮತ್ತೆ ಆರೋಗ್ಯದ ದೃಷ್ಟಿಗೆ ನಾವು ಬರೋದಾದ್ರೆ ಗಾರ್ಮೆಂಟ್ ಕಾರ್ಮಿಕರನ್ನ ನಿಜವಾಗೂ ನೋಡೋದಾದ್ರೆ ಮೂವತ್ತೈದು ವರ್ಷದ ಮೇಲೆ ಆ ಕಾರ್ಮಿಕರಿಗೆ ಖಂಡಿತವಾಗ್ಲೂ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳೋದಾದ್ರೆ ಈ ಕಾರ್ಮಿಕರಿಗೆ ಈಗಾಗ್ಲೇ ಹೇಳಿರೋ ತರ ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದ್ರೆ ಸಂಜೆ ಐದೂವರೆವರೆಗೂ ಸಹ ಪ್ರತಿ ಸೆಕೆಂಡು ಸಹ ಕ್ಯಾಲ್ಕುಲೇಷನ್ ಮಾಡಿ ಅವ್ರು ಕೆಲಸ ಮಾಡ್ತಾ ಇರೋದ್ರಿಂದ ಒಂದೇ ಪೊಸಿಷನ್ ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕಾಗ್ತದೆ. ಎದ್ದಿ ಓಡಾಡ್ಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಅವ್ರು ನೀರ್ ಕುಡಿಯೋಕ್ ಹೋಗ್ತಾರೋ, ಶೌಚಾಲಯ ಉಪಯೋಗಿಸ್ತಾರೋ, ಊಟಕ್ಕೆ ಹೋಗ್ತಾರೋ ಅದೆಲ್ಲವನ್ನು ಕೂಡ ಗಣನೆಗೆ ತಗೊಳ್ಳೋದಿಲ್ಲ. ಅವ್ರ ಪ್ರೊಡಕ್ಷನ್ ಮಾತ್ರ ಅಲ್ಲಿ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಾದ್ರೆ ಕಾರ್ಮಿಕರಿಗೆ ಬೆನ್ನು ಮೂಳೆ ಸಂಬಂಧಿ ಸಮಸ್ಯೆ ಇವತ್ತು ಜಾಸ್ತಿ ಆಗ್ತಾ ಇದೆ, ಮೂಳೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ, ಕಣ್ಣಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಮತ್ತೆ ರೀಪ್ರೊಡಕ್ಟಿವ್ ಹೆಲ್ತ್ ಮೇಲೆ ಪರಿಣಾಮ ಬೀರ್ತಾ ಇದೆ. ಇದು ಗರ್ಭಕೋಶ ಸಂಬಂಧಿ ಕಾಯಿಲೆಗಳು ಹೆಣ್ಮಕ್ಳಲ್ಲಿ, ಗರ್ಭಕೋಶದ ಕ್ಯಾನ್ಸರು, ಸ್ತನ ಕ್ಯಾನ್ಸರ್ ಅಂತ ಕಾಯಿಲೆಗಳು ಹೆಣ್ಮಕ್ಳಿಗೆ ಇವತ್ತು ಬರ್ತಾ ಇದೆ.